ಭರ್ಜರಿ ಬ್ಯಾಚುಲರ್ಸ್ ಆದ ನಂತರ, ಯಾಕಂದರೆ ನನಗೆ ನಿರ್ದೇಶನದ ಕಡೆಗೆ ಒಲವು ಜಾಸ್ತಿ ಆಗಿದೆ. ಸೊ ಹಾಗಾಗಿ I am doing ಇದು Sanju weds Geetha two part two, associate director ಆಗಿ ಸ್ವಲ್ಪ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ. ಸೊ ಹಾಗಾಗಿ ಬೇರೆ ಯಾವುದನ್ನು ಅಂದರೆ ತಗೊಳ್ಳೋದಕ್ಕೆ ಟೈಮ್ ಸಿಗ್ತಾ ಇಲ್ಲ, ಸಮಯ ಆಗ್ತಾ ಇಲ್ಲ.
ಹ್ಮ್ ಹ್ಮ್. ಅಂದರೆ ಅಮೂಲ್ಯ ಅವ್ರು ಓದಿದ್ದು ಏನು ಅಂತ?
ನಾನು ಮಾಡಿದ್ದು ಪಿ ಯು ನಂತರ L L B law.
L L B. ಹಾಂ,
ಹಾಂ, ಅದು ಪೂರ್ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಬಟ್ ಹೇಳಕ್ಕಂತ ಬಂದರೆ ಎಲ್ ಎಲ್ ಬಿ ಅಂತಲೇ ಕನ್ಸಿಡರ್ ಆಗತ್ತೆ. ಯಾ, ಮೈಸೂರು.
ಹುಟ್ಟೂರು ಮೈಸೂರು. ಹ್ಞೂ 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 ಅಂದರೆ ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ಅಮೂಲ್ಯ ಅವರಿಗೆ?
kannada, English, Hindi ಸ್ವಲ್ಪ ಸ್ವಲ್ಪ, ತೆಲುಗು ಸ್ವಲ್ಪ ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ.
ಸೊ ಒಟ್ಟಿನಲ್ಲಿ ಎಲ್ಲವನ್ನು ಮ್ಯಾನೇಜ್ ಮಾಡ್ತೀರಿ ಅಂತ ಹೇಳಿ ಗೊತ್ತಾಯ್ತು.
ಹಾಂ, ಮ್ಯಾನೇಜ್ ಮಾಡ್ಬೋದು.
ಇತ್ತೀಚೆಗೆ ಆಲ್ಬಮ್ ಸಾಂಗಲ್ಲಿ ಕೂಡ ನಟನೆ ಮಾಡಿದ್ರಿ
ಹಾಂ ಹಾಂ I think twenty twenty ಇವ್ರ ಜೊತೆ ಶಮಂತ್ ಬ್ರೋಗೌಡ ಅವರೊಟ್ಟಿಗೆ ಒಂದು ಮರೆಯಲಾರೆ ಅನ್ನೋ ಒಂದು ಆಲ್ಬಮ್ ಸಾಂಗ್ ಮಾಡಿದ್ದೆ, ಬ್ರೇಕಪ್ ಸಾಂಗ್.
ಶಮಂತ್ ಬ್ರೇಕಪ್ದು. ಯಾಕೆ ಯಾಕೆ ಆ ಥಾಟ್?
ಬ್ರೇಕಪ್ ಅದು ಶಮಂತ್ಗೆ ಕೇಳಬೇಕು. Shamanth I think busy is in Lakshmi Baramma ಸೀರಿಯಲಲ್ಲಿ busy ಇದ್ದಾನೆ ಅವನು. ಸಾರಿ, ಹಾಂ ಯಾ, ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಬ್ಯುಸಿ ಇದ್ದಾನೆ.
ಹಾಂ,
ಅವನಿಗೆ ಕೇಳಿದ್ರೆ ಬೆಟರ್, ಅವ್ನು ಇಂಟರ್ವ್ಯೂ ಮಾಡಿದಾಗ. ಯಾ, ಹಾಂ
ಅಲ್ಲ, ಅದಂಗೆ ನಿಮ್ಗೆ ಅಪ್ರೋಚ್ ಮಾಡಿದಾಗ ನಿಮ್ಗೆ ಏನು ಅನಿಸ್ತು ಅಂತ, ಈ ಈ ರೀತಿಯ ಸಾಂಗ್ ಇರುತ್ತೆ ಇರುತ್ತೆ ಶೂಟಿಂಗ್ ಇರುತ್ತೆ ಅಂತ ಹೇಳಿದಾಗ?
ಹಾಂ ಈ ನನ್ನ ನಾನು ಮೇನ್ಲಿ ಯಾಕೆ ಒಪ್ಕೊಂಡೆ ಅಂದರೆ is my very best friend. ನನಗೆ ಹುಡುಗರ ಫ್ರೆಂಡ್ಸು ತುಂಬ ಕಡಿಮೆ ಜನ, ಮೂರು ಮತ್ತೊಂದು ಅಂತ ಹೇಳ್ಬೋದು.
ಓಕೆ.
ಅದರಲ್ಲಿ is my very childhood friend, ತುಂಬ ಒಂದು ಹದಿನಾರು ಹದಿನೇಳು ವರ್ಷದ ಫ್ರೆಂಡು. ಅದೊಂದು ಬಾಂಡಿಂಗ್, ಓಕೆ ಫ್ರೆಂಡ್ ಕೇಳಿದಾಗ ಇಲ್ಲ ಅಂತ ಹೆಂಗೆ ಹೇಳೋದು ಅನ್ನೋದೊಂದಿತ್ತು.
ಹ್ಞೂ
ಆ್ಯಂಡ್ ಸಾಂಗ್ ತುಂಬ ಚೆನ್ನಾಗಿತ್ತು, ಅವ್ನು ತುಂಬ ಚೆನ್ನಾಗಿ ಹಾಡಿದ್ದ ಆ್ಯಂಡ್ ಮ್ಯೂಸಿಕ್ ಚೆನ್ನಾಗಿತ್ತು. ಓಕೆ ಮಾಡೋಣ ಹಾಗೆ ಅಷ್ಟೇ.
ಮೈಸೂರಿನಲ್ಲಿ ಎಲ್ಲಿ ಹುಟ್ಟಿದ್ದು?
Siddhartha layout.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.